ಟೈಟಲ್ ಸಿಕ್ಕಿರೋದು ನನಗೆ ಇದು ಟೈಟಲ್ ಅನ್ನೋದಕ್ಕಿಂತ ಒಂದು ದೊಡ್ಡ ಜವಾಬ್ದಾರಿ ಆಯಿತು. ಮತ್ತು ಯಾಕಂದರೆ ಇಲ್ಲಿವರೆಗೂ ಇದು 25ನೇ ಸಿನಿಮಾಗೆ ನಮ್ಮ ಪದ್ಮಾವತಿ ಫಿಲಿಮ್ಸ್ ಕಡೆಯಿಂದ ನಮ್ಮ ಜಯರಾಮ್ ಸರ್ ಆಗಲಿ ಅಥವಾ ಪದ್ಮಾವತಿ ಅವರಾಗಲಿ, ಶ್ರೇಯಸ್, ತೇಜಸ್ಸು, ನಾನು ನಿಮ್ಮೆಲ್ಲರೂ ಎದುರುಗಡೆ ನಾನು ಇವತ್ತು ಇಲ್ಲಿ ನಿಂತಿದ್ದೀನಿ. ಇವತ್ತು ನಾನು ಒಂದು ಈ ಟೈಟಲ್ ಕೊಟ್ಟಿದ್ದೀರಾ. ನಾನು ಭಾಳ ಜೋಪಾನವಾಗಿ ಇದನ್ನು ಕಾಪಾಡಿಕೊಂಡು, ಯಾಕಂದರೆ ಇದು ಸುಮ್ಮನೆ ನನಗೆ ಎಲ್ಲ ಅಭಿಮಾನಿಗಳಿಗೆ ಕೊಟ್ಟಿದ್ದಲ್ಲ. ಯಾಕಂದರೆ ನಮ್ಮ ತಂದೆಯವರ ಸಾಧನೆಗೆ ಅವರ ಅಭಿಮಾನಿಗಳು, ಇಂಡಸ್ಟ್ರಿ, ಅವರ ಒಂದು ಎಷ್ಟು ಶ್ರಮ ಇದೆ, ಆ ಒಂದು ಟೈಟಲ್ನ ಕೊಟ್ಟಾಗ ಇದು ನಾನು ತಲೆ ಮೇಲೆ ಹೊತ್ಕೊಂಡು ನಾನು ಭಾಳ ಶ್ರದ್ಧೆ ಭಕ್ತಿಯಿಂದ ನಾನು ಕೆಲಸ ಮಾಡ್ತೀನಿ. ಇನ್ನೂ ಸಿನಿಮಾಗಳು, ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತೀನಿ. ಯಾಕಂದರೆ ಸಾಹೇಬರು ನಿಮ್ಮ ಕೈಯಾರೆ ನಾನು ತಗೊಂಡಿದ್ದು ನನ್ನ ಪುಣ್ಯ ಅಂತ ನಾನು ಹೇಳಬೇಕು. ತುಂಬ ಹೃದಯ ಧನ್ಯವಾದಗಳು ಎಲ್ರಿಗೂ.